ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಫಿಟ್ ಆಗಿ ಕಾಣುವ ಯುವಕರು ಕೂಡ ಹೃದಯಾಘಾತ ಮತ್ತು ಹೃದಯ ಸ್ತಂಭನದಿಂದ ಸಾಯ್ತಿದ್ದಾರೆ. ಕಳೆದ ಕೆಲವು ವರ್ಷಗಳಲ್ಲಿ 35ರಿಂದ 45 ವರ್ಷ ವಯಸ್ಸಿನ ಜನರಲ್ಲಿ ಹೃದಯಾಘಾತದಿಂದ ಸಾವಿನ ಪ್ರಕರಣಗಳು ವೇಗವಾಗಿ ಹೆಚ್ಚುತ್ತಿವೆ. ಮಕ್ಕಳನ್ನು ಸಹ ಇದು ಬಿಡುತ್ತಿಲ್ಲ. ಹೃದ್ರೋಗವನ್ನ ನಂಬರ್ 1 ಸೈಲೆಂಟ್ ಕಿಲ್ಲರ್ ಎಂದು ಕರೆಯಲಾಗಿದೆ. ಅಂದಾಜಿನ ಪ್ರಕಾರ ಹೃದಯದ ಕಾಯಿಲೆಯಿಂದ ಪ್ರತಿ ವರ್ಷ 1 ಕೋಟಿ 80 ಲಕ್ಷಕ್ಕೂ ಹೆಚ್ಚು ಮಂದಿ ಬಲಿಯಾಗ್ತಿದ್ದಾರೆ. ಈ ವಿಡಿಯೋದಲ್ಲಿ ನಾವು heart attack ಅಥವಾ ಹೃದಯಾಘಾತ ಏಕೆ ಬರುತ್ತೆ, ಹೇಗೆ ಬರುತ್ತೆ ಅನ್ನೋ ವಿಷಯಗಳನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಒಬ್ಬ ಮನುಷ್ಯನ ಹೃದಯ ಒಂದು ದಿನಕ್ಕೆ ಸುಮಾರು 1,15,000 ಬಾರಿ ಬಡಿದುಕೊಳ್ಳುತ್ತೆ. ಅದೇ ರೀತಿ ಒಂದು ದಿನಕ್ಕೆ 7,600 ಲೀಟರ್ ರಕ್ತವನ್ನ ಪಂಪ್ ಕೂಡ ಮಾಡುತ್ತೆ. ನಮ್ಮ ಹೃದಯ ಇಷ್ಟು ಚಿಕ್ಕದಾಗಿದ್ರೂ ಅಷ್ಟೊಂದು ಲೀಟರ್ ರಕ್ತವನ್ನ ಪಂಪ್ ಮಾಡುತ್ತೆ ಅಂದ್ರೆ ನಾವು ಆಶ್ಚರ್ಯ ಪಡಲೇಬೇಕು. ಸಾಮಾನ್ಯವಾಗಿ ನಾವು ಮನೆಗಳಲ್ಲಿ ಬಳಸುವ ನೀರಿನ ಪಂಪ್ಗಳನ್ನ ಒಂದು ದಿನ ಪೂರ್ತಿ ಆನ್ ಮಾಡಿದ್ರೆ ಸಾಕು, ಖಂಡಿತ ಅದು ಕೆಟ್ಟು ಹೋಗುತ್ತೆ. ಆದರೆ ನಮ್ಮ ಹೃದಯ ನಮ್ಮ ಜೀವನ ಪೂರ್ತಿ ನಮಗಾಗಿ ಕೆಲಸ ಮಾಡ್ತಾನೆ ಇರುತ್ತೆ. ಇಂತಹ ಅದ್ಭುತ ಶಕ್ತಿಯನ್ನ ಹೊಂದಿರುವ ಹೃದಯ ಕೆಲವೊಂದು ಬಾರಿ ಏಕೆ ನಿಂತು ಹೋಗುತ್ತೆ? ಹೃದಯಾಘಾತ ಅನ್ನೋದು ಹೇಗೆ ಸಂಭವಿಸುತ್ತೆ? ಇದಕ್ಕೆ ಕಾರಣಗಳೇನು? ಇವುಗಳ ಬಗ್ಗೆ ತಿಳಿದುಕೊಳ್ಳೋಕ್ಕೂ ಮುಂಚೆ ನಮ್ಮ ಹೃದಯದ ಕೆಲಸದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ವೀಕ್ಷಕರೇ, ನಮ್ಮ ಹೃದಯದ ಮುಖ್ಯ ಕೆಲಸ ಮಾಂಸಖಂಡಗಳಿಗೆ ಆಮ್ಲಜನಕವನ್ನ ಸಪ್ಲೈ ಮಾಡೋದು. ಆಕ್ಸಿಜನ್ ಇಲ್ಲ ಅಂದ್ರೆ ನಮ್ಮ ಮಾಂಸಖಂಡಗಳು ಕೆಲಸ ಮಾಡೋದಿಲ್ಲ. ದೇಹದ ಎಲ್ಲ ಮಾಂಸಖಂಡಗಳ ಜೊತೆಗೆ ಹೃದಯಕ್ಕೂ ನಿರಂತರವಾಗಿ ಆಕ್ಸಿಜನ್ ಸಪ್ಲೈ ಆಗಬೇಕು. ಈ ರೀತಿ ಆದಾಗ ಮಾತ್ರ ನಮ್ಮ ಹೃದಯ ನಿಲ್ಲದೆ ಕೆಲಸ ಮಾಡುತ್ತೆ. ಹೃದಯ ಮತ್ತು ಮಾಂಸಖಂಡಗಳಿಗೆ ಆಕ್ಸಿಜನ್ ಸಪ್ಲೈ ಮಾಡೋ ರಕ್ತನಾಳಗಳನ್ನು ಕರೋನರಿ ಆರ್ಟರೀಸ್ ಎಂದು ಕರೆಯಲಾಗುತ್ತದೆ. ಈ ರಕ್ತನಾಳಗಳಲ್ಲಿ ಏನಾದರೂ ಅಡ್ಡ ಬಂದರೆ ಹೃದಯಕ್ಕೆ ಆಕ್ಸಿಜನ್ ಸಪ್ಲೈ ನಿಂತು ಹೋಗುತ್ತೆ. ಆಗ ಹೃದಯ ಕೆಲಸ ಮಾಡೋದನ್ನ ನಿಲ್ಲಿಸಿಬಿಡುತ್ತದೆ. ಇದನ್ನೇ heart attack ಅಥವಾ ಹೃದಯಾಘಾತ ಎಂದು ಕರೆಯುತ್ತಾರೆ. ಅಷ್ಟಕ್ಕೂ ರಕ್ತನಾಳಗಳಲ್ಲಿ ಅಡೆತಡೆಗಳು ಏಕೆ ಬರುತ್ತೆ? ಹೃದಯವು ಮಾಂಸಖಂಡಗಳಿಗೆ ರಕ್ತವನ್ನ ಸರಬರಾಜು ಮಾಡೋ ಕರೋನರಿ ಆರ್ಟರೀಸ್ನಲ್ಲಿ ಕೊಬ್ಬು ಹೆಚ್ಚಾಗಿ ರಕ್ತದ ಹರಿವಿಗೆ ತಡೆಯನ್ನ ಉಂಟು ಮಾಡುತ್ತೆ. ಈ ರೀತಿ ಗಡ್ಡೆ ಕಟ್ಟಿದ ಕೊಬ್ಬನ್ನ heart ಬ್ಲಾಕ್ ಎಂದು ಕರೆಯುತ್ತಾರೆ. ಕರೋನರಿಯ ಆರ್ಟರೀಸ್ನಲ್ಲಿ ಬ್ಲಾಕ್ ಹೆಚ್ಚಾದರೆ ಅಲ್ಲಿ ರಕ್ತ ಗೆಡ್ಡೆ ಕಟ್ಟುತ್ತೆ. ಈ ರೀತಿ ಗೆಡ್ಡೆ ಕಟ್ಟಿದರೆ ಆಕ್ಸಿಜನ್ ಸಪ್ಲೈ ನಿಂತು ಹೋಗಿ ಹೃದಯಾಘಾತ ಸಂಭವಿಸುತ್ತದೆ. ಹಾಗೆ ಈ ರೀತಿ ಬ್ಲಾಕ್ ಆಗೋದನ್ನ ಅಥವಾ ಈ ಸ್ಥಿತಿಯನ್ನ ಕರೋನರಿ ಆರ್ಟರೀಸ್ ಡಿಸೀಸ್ ಅಂತ ಕರೆಯುತ್ತಾರೆ. ಇಂಥ ಪರಿಸ್ಥಿತಿ ಬರೋದಕ್ಕೆ ಎರಡು ಮುಖ್ಯ ಕಾರಣಗಳಿವೆ. ಒಂದು ಜೀನ್ಸ್ ಅಂದ್ರೆ ಅನುವಂಶೀಯ.
ಕುಟುಂಬದಲ್ಲಿ ಯಾರಿಗಾದರೂ ಈ ಕಾಯಿಲೆ ಮೊದಲೇ ಇದ್ದರೆ ಅವರ ಮುಂದಿನ ಪೀಳಿಗೆಗೂ ಈ ಕಾಯಿಲೆ ಬರುವ ಅವಕಾಶವಿದೆ. ಇನ್ನು ಎರಡನೆಯದು ನಮ್ಮ ಜೀವನ ಶೈಲಿ, ಅಂದ್ರೆ ನಾವು ತಿನ್ನುವ ಆಹಾರ ಹಾಗೂ ನಮಗೆ ಇರೋ ಅಭ್ಯಾಸಗಳು. ಹೆಚ್ಚು ವಯಸ್ಸಾದವರಿಗೆ, ಹೆಚ್ಚು ಧೂಮಪಾನ ಮದ್ಯಪಾನ ಮಾಡುವವರಿಗೆ, ಅಧಿಕ ರಕ್ತದೊತ್ತಡ ಹಾಗೂ ಸಕ್ಕರೆ ಕಾಯಿಲೆ ಇರುವವರಿಗೆ ಈ ಕರೋನರಿ ಆರ್ಟರೀಸ್ ಡಿಸೀಸ್ ಬರುವ ಅವಕಾಶ ಹೆಚ್ಚಾಗಿರುತ್ತೆ. ಈ ಕಾಯಿಲೆಯನ್ನ ಕಂಡುಹಿಡಿದ ನಂತರ ರಕ್ತವನ್ನ ತೆಳುವಾಗಿ ಮಾಡೋ ಔಷಧಿಗಳನ್ನ ಆಸ್ಪತ್ರೆಗಳಲ್ಲಿ ಕೊಡುತ್ತಾರೆ. ಒಂದು ವೇಳೆ ಇದರ ತೀವ್ರತೆ ಹೆಚ್ಚಾಗಿದ್ದರೆ ಆಪರೇಷನ್ ಮಾಡುವ ಪರಿಸ್ಥಿತಿ ಬರುತ್ತೆ. ಈ ಕರೋನರಿ ಆರ್ಟರೀಸ್ ಡಿಸೀಸ್ ಅಂದ್ರೆ ಹೃದಯಾಘಾತಕ್ಕೆ ಎರಡು ರೀತಿ ಆಪರೇಷನ್ಗಳಿರುತ್ತೆ. ಒಂದು ಆಂಜಿಯೋಪ್ಲಾಸ್ಟಿ. ಈ ವಿಧಾನದಲ್ಲಿ ತೊಂದರೆಯಾದ ರಕ್ತನಾಳದ ಒಳಗೆ ಒಂದು ಟ್ಯೂಬ್ ಅನ್ನ ಕಳಿಸಿ ಅದನ್ನ ಬಲೂನ್ನ ರೀತಿ ಉಬ್ಬಿಸಿ ಹೆಚ್ಚಾದ ಕೊಬ್ಬನ್ನ ನಾಶ ಮಾಡ್ತಾರೆ. ಮತ್ತೆ ಆ ಮಾರ್ಗ ಮುಚ್ಚಿ ಹೋಗದಂತೆ ಒಂದು ಸ್ಟಂಟ್ ಅನ್ನು ಕೂಡ ಅಳವಡಿಸುತ್ತಾರೆ. ಈ ಚಿಕಿತ್ಸೆಯನ್ನ ಆಂಜಿಯೋಪ್ಲಾಸ್ಟಿ ಅಂತ ಕರೀತಾರೆ. ಇನ್ನು ಎರಡನೆಯದು ಬೈಪಾಸ್ ಸರ್ಜರಿ. ಈ ಚಿಕಿತ್ಸೆಯಲ್ಲಿ ನಮ್ಮ ದೇಹದ ಬೇರೆ ಬೇರೆ ಜಾಗದಿಂದ ರಕ್ತನಾಳಗಳನ್ನ ತೆಗೆದು ತೊಂದರೆಯಾದ ರಕ್ತನಾಳಗಳ ಜೊತೆ ಬೈಪಾಸ್ ಮಾಡ್ತಾರೆ. ಇದನ್ನೇ ಬೈಪಾಸ್ ಸರ್ಜರಿ ಅಥವಾ ಓಪನ್ heart ಸರ್ಜರಿ ಅಂತ ಕರೀತಾರೆ. ಇನ್ನು ರಕ್ತನಾಳಗಳಲ್ಲಿ ಕೊಬ್ಬು ಬ್ಲಾಕ್ ಆಗದೆ ಬೇರೆ ವಿಧಾನದಲ್ಲೂ ಕೂಡ ಹೃದಯ ನಿಂತು ಹೋಗುವ ಅವಕಾಶವಿದೆ. ಇದನ್ನೇ ಕಾರ್ಡಿಯಾಕ್ ಅರೆಸ್ಟ್ ಅಂತ ಕರೀತಾರೆ. ಹೃದಯ ಬಡಿದುಕೊಳ್ಳುವುದು ಅನ್ನೋದು ಹೃದಯದ ನಾಡಿ ವ್ಯವಸ್ಥೆ ಕಳಿಸುವ ವಿದ್ಯುತ್ ಪ್ರಚೋದನೆಗಳ ಮೇಲೆ ಆಧಾರವಾಗಿರುತ್ತದೆ. ಈ ವ್ಯವಸ್ಥೆಯಲ್ಲಿ ಏನಾದರೂ ತೊಂದರೆಯಾಗಿ ವಿದ್ಯುತ್ ಸರಬರಾಜು ಸರಿಯಾಗಿ ನಡೆಯದೆ ಹೋದಾಗ ಹೃದಯ ಕಂಟ್ರೋಲ್ ತಪ್ಪುತ್ತೆ. ಆಗ ಅದು ವೇಗವಾಗಿ ಅಥವಾ ಅತಿ ನಿಧಾನವಾಗಿ ಬಡಿದುಕೊಳ್ಳಲು ಪ್ರಾರಂಭಿಸುತ್ತೆ. ಈ ಕಾಯಿಲೆಯನ್ನ ಅರೇತ್ಮಿಯಾ ಅಂತ ಕರೀತಾರೆ. ಈ ಅರೇತ್ಮಿಯಾದಿಂದ ನರಳುವವರು ಹೆಚ್ಚು ಜಿಮ್ ಮಾಡೋದು, ತೂಕ ಹೊರೋದು, ಹೆಚ್ಚು ವೇಗವಾಗಿ ಓಡೋದು, ಈ ರೀತಿ ಹೆಚ್ಚು ಆಯಾಸ ಪಡೋ ಕೆಲಸಗಳನ್ನ ಮಾಡಿದ್ರೆ ಹೃದಯ ನಿಂತು ಹೋಗುವ ಅವಕಾಶವಿರುತ್ತೆ. ಈ ಕಾಯಿಲೆಯನ್ನ ನಿವಾರಿಸುವುದಕ್ಕೆ ಪೇಸ್ ಮೇಕರ್ ಪರಿಕರವನ್ನ ಎದೆಯಲ್ಲಿ ಅಥವಾ ಹೃದಯದ ಭಾಗದಲ್ಲಿ ಇಡ್ತಾರೆ. ಇದು ಹೃದಯದ ಬಡಿತವನ್ನ ಸಾಧಾರಣ ಸ್ಥಿತಿಗೆ ತಂದು ಅರೇತ್ಮಿಯವನ್ನ ನಿಯಂತ್ರಣ ಮಾಡುತ್ತೆ. ಅರೇತ್ಮಿಯ ಕಾಯಿಲೆ ಬರುವುದಕ್ಕೆ ಕಾರಣಗಳು ಜೀನ್ಸ್ ಅಥವಾ ಜುನ್ನುಗಳಲ್ಲಿ ಬರುವ ಬದಲಾವಣೆಗಳಿಂದ ಅಥವಾ ಕೆಲವು ಔಷಧಿಗಳನ್ನು ತೆಗೆದುಕೊಳ್ಳುವುದರಿಂದ, ನಾಡಿ ವ್ಯವಸ್ಥೆಗಳಲ್ಲಿ ಬರುವ ತೊಂದರೆಗಳಿಂದ, ಅಧಿಕ ಒತ್ತಡಗಳಿಂದ ಈ ಕಾಯಿಲೆ ಬರುವ ಅವಕಾಶವಿದೆ. ಎಂತಹ ಅದ್ಭುತ ಹೃದಯವನ್ನು ಸ್ವಲ್ಪವೂ ಬಿಡುವಿಲ್ಲದೆ ನಿರಂತರವಾಗಿ ಕೆಲಸ ಮಾಡೋ ನಮ್ಮ ಹೃದಯವನ್ನ ಕಾಪಾಡಿಕೊಳ್ಳೋದು ನಮ್ಮ ಜವಾಬ್ದಾರಿ. ಮದ್ಯಪಾನ ಧೂಮಪಾನದಿಂದ ದೂರ ಇರುವುದು, ಪ್ರತಿದಿನ ಸ್ವಲ್ಪ ವ್ಯಾಯಾಮ ಮಾಡುವುದು, ಯೋಗ ಮಾಡುವುದು, ಒಳ್ಳೆಯ ಆಹಾರವನ್ನ ತೆಗೆದುಕೊಳ್ಳುವುದು, ಕೊಬ್ಬಿನಾಂಶ ಹೊಂದಿರುವ ಪದಾರ್ಥಗಳನ್ನ ಬಳಸೋದನ್ನ ನಿಲ್ಲಿಸುವುದರಿಂದ ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು.
ವೀಕ್ಷಕರೇ, ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್.